ಫಸ್ಟ್ ಸ್ಟಾರ್ಟಿಂಗ್ ಇದನ್ನ ಎದುರಿಸ್ತಾ ಇದ್ದೀನಿ.
ಇದು ಚೋಳರ ಕಾಲದಲ್ಲಿ ನಿರ್ಮಾಣ ಆದಂಥ ದೇವಸ್ಥಾನ. ತುಂಬ ಅತ್ಯದ್ಭುತವಾದ ಐತಿಹಾಸಿಕ.
ಈ ಕಡೆ ಬಂದಾಗ ಎಲ್ಲರೂ ಬನ್ನಿ, ತುಂಬ ಚೆನ್ನಾಗಿದೆ. Thank you.
ಪುರಾತನ ಸೋಮೇಶ್ವರ ದೇವಸ್ಥಾನ ಇದು. ಚೋಳರ ಕಾಲದಲ್ಲಿ ಕೋಲಾರಮ್ಮನ ದೇವಸ್ಥಾನ ಆದರೆ ಹೊಯ್ಸಳರ ಕಾಲದಲ್ಲಿ ಸ್ಥಾಪನೆ ಆಯಿತು ಅಂತ ಪ್ರತೀತಿ ಇದೆ ತುಂಬ.
ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ.
ನಾರ್ಮಲ್.
ಓಹೋ ಥರ ಇಲ್ಲ, ಆಂಧ್ರ ಸ್ಟೇಟ್.
ಪಪ್ಪು ಜೊತೆಗೆ ತುಪ್ಪ ಹಾಕೊಂಡಾಗ ಟೇಸ್ಟ್ ಚೆನ್ನಾಗೈತೆ. Hi friends, Bengaluru to Tirupati trip on the way. Welcome to my channel.
ನಾನು ನಿಮ್ಮ ಪ್ರೀತಿಯ ಪ್ರಕಾಶ್.
Sir, YouTube channel open ಮಾಡಿದ್ದೀನಲ್ಲ.
ನೆಲಮಂಗಲ ಕಡೆ ಬಂದ್ರೆ ಈ ಕಡೆ ಬನ್ನಿ, ನಮ್ಮ ಸ್ನೇಹಿತರಿದೆ.
ಅಡ್ರೆಸ್ ಇವಾಗ ತೋರಿಸ್ತೀವಿ, ವಾಪಸ್ ಆಚೆ ಹೋಗಿ.
ನನ್ನ ಹೆಸರು ಹೇಳಿ, ಡಿಸ್ಕೌಂಟ್ ಇದೆ. ನನಗೆ ಕೊಡಲ್ಲ, ನಿಮಗೆಲ್ಲ ಕೊಡ್ತಾರೆ. ನಮ್ಮ ಫ್ರೆಂಡ್ ಅವರು, ಹಾಗಾಗಿ.
ನೋಡಿ, ನೆಲಮಂಗ್ಲ ಟು ದಾಬಸ್ಪೇಟೆ, ನೆಲಮಂಗ್ಲ ಆ ಕಡೆಯಿಂದ ಬರೋರಿಗೆ ಹೊಸಕೋಟೆಗೆ ಹೊಸ ಹೈವೇ ಆಗಿದೆ. ಎಲ್ಲ ಈ ಕಡೆಯಿಂದ ಬರ್ಬೋದು. ಸಿಟಿ ಟ್ರಾಫಿಕ್ ಬೇಡ, ಫ್ರೀ ಆಗಿರ್ಬೇಕು ಅಂದ್ರೆ ಈ ಕಡೆಯಿಂದ ಬನ್ನಿ.
ಕೋಲಾರಮ್ಮ ದೇವಿ ಕೋಲಾರದ ಸಪ್ತಮಾತೃಕೆಯಲ್ಲಿ ಒಬ್ಬರಾದ ಕೋಲಾರಮ್ಮ. ಕೋಲಾರ ಸಿಟಿ ಒಳಗಡೆ ಇದೆ ಈ ದೇವಸ್ಥಾನ ಇದು.
ಕೋಲಾರಮ್ಮ ಟೆಂಪಲ್ ಕೋಲಾರದಲ್ಲಿದೆ ಇದು.
ಗಂಗರ ಕಾಲದ ರಾಜಧಾನಿ ಆಗಿದ್ದಂಥ ಕೋಲಾರ ಇದು. ಹಾಗಾಗಿ ಈ ದೇವಸ್ಥಾನನ ಗಂಗರ ಕಾಲದಲ್ಲಿ ನಿರ್ಮಾಣ ಮಾಡಿದ್ರು ಅಂತ ಹೇಳ್ತಾರೆ.
ಹಾಯ್ ಫ್ರೆಂಡ್ಸ್, ಇದು ಕೋಲಾರ ಸಿಟಿ ಒಳಗಡೆ ಇರೋಂಥ ಕೋಲಾರಮ್ಮ ಟೆಂಪಲ್. ತುಂಬ ಹಳೇ ದೇವಸ್ಥಾನ ಇದು.
ಗಂಗರ ನಂತರ ಬಂದಂಥ ಚೋಳರು, ಹೊಯ್ಸಳರು, ವಿಜಯನಗರದ ಅರಸರು ಈ ದೇವಾಲಯನ ಅಭಿವೃದ್ಧಿಪಡಿಸ್ತಾ ಬಂದರು.
ತುಂಬ ಹಳೆ ದೇವಸ್ಥಾನ ಇದು.
ಕೋಲಾರಮ್ಮ ದೇವಿ ಪಾರ್ವತಿ ದೇವಿಯ ಅವತಾರ ಅಂತಲೂ ಹೇಳ್ತಾರೆ.
Kolaramma ದೇವಸ್ಥಾನದಲ್ಲಿ ಸಪ್ತ ಮಾತೃಕೆಗಳು ನೆಲೆಸಿರುವಂಥ ದೇವಸ್ಥಾನ ಇದು. ಚೋಳರ ಕಾಲದಲ್ಲಿ ನಿರ್ಮಾಣ ಆದಂಥ ದೇವಸ್ಥಾನ. ತುಂಬ ಅತ್ಯದ್ಭುತವಾದ ಐತಿಹಾಸಿಕ ದೇವಸ್ಥಾನ. ಇಲ್ಲಿ ಬಂದಾಗ, ಕೋಲಾರ ಬಂದಾಗ ಕೋಲಾರಮ್ಮ ದೇವಸ್ಥಾನ ಮತ್ತು ಸೋಮೇಶ್ವರ ದೇವಸ್ಥಾನ ಅಕ್ಕಪಕ್ಕದಲ್ಲೇ ಇದೆ. ದಯವಿಟ್ಟು ಭೇಟಿ ಕೊಡಿ. ಒಂದು ಪ್ರೇಕ್ಷಣಿಕ ಸ್ಥಳ, ಪುರಾಣ ಪ್ರಸಿದ್ಧವಾದಂಥ ಸ್ಥಳ.
ನೋಡಿ ಫ್ರೆಂಡ್ಸ್, ಇದು ಕೋಲಾರದಲ್ಲಿರುವಂಥ ಸೋಮೇಶ್ವರ ಟೆಂಪಲ್.
ಸೋಮೇಶ್ವರ ದೇವಸ್ಥಾನ 14ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ನಿರ್ಮಾಣವಾಗಿದ್ದು.
Kolaramma ಮತ್ತು ಸೋಮೇಶ್ವರ ದೇವಸ್ಥಾನ ಎರಡು ಅಕ್ಕಪಕ್ಕದಲ್ಲೇ ಇದೆ. ನೀವು ಹೋದಾಗ ಎರಡು ದೇವಸ್ಥಾನನ ಮಿಸ್ ಮಾಡದೆ ದರ್ಶನ ಮಾಡಿ.
ಸ್ನೇಹಿತರೆ, ನಾವು ಕೋಲಾರದ ಸೋಮೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಕಡೆ ಬಂದಾಗ ಎಲ್ಲರೂ ಬನ್ನಿ, ತುಂಬ ಚೆನ್ನಾಗಿದೆ. Thank you. ಹೇಳಿರೋರು ಅದು ಕೋಲಾರಮ್ಮ, ಹೌದು.
ಕೋಲಾರದ ಪ್ರಸಿದ್ಧ ಪುರಾಣ ಪ್ರಸಿದ್ಧವಾದಂಥ ಸೋಮೇಶ್ವರ ದೇವಸ್ಥಾನ. ಇದು ಚೋಳರ ಕಾಲದಲ್ಲಿ ಕೋಲಾರಮ್ಮನ ದೇವಸ್ಥಾನ ಆದರೆ ಹೊಯ್ಸಳರ ಕಾಲದಲ್ಲಿ ಸ್ಥಾಪನೆ ಆದಂಥ ಪ್ರತೀತಿ ಇದೆ. ತುಂಬ ಪ್ರೇಕ್ಷಣೀಯ ಸ್ಥಳ, ಉತ್ತಮವಾದ ಸ್ಥಳ. ಎಲ್ಲರೂ ಕೋಲಾರ ಬಂದಾಗ
ತಪ್ಪದೆ
ತಪ್ಪದೆ ಭೇಟಿ ಕೊಡಿ.
ಕೋಲಾರ ಜಿಲ್ಲೆ ಕುಲದೇವಿ ಗ್ರಾಮದಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿರುವಂಥ ಗರುಡ ದೇವಸ್ಥಾನ ಇದು. ಈ ಗರುಡ ದೇವರನ್ನು ಒಂದು ಬಾರಿ ದರ್ಶನ ಮಾಡಿದ್ರೆ 7 ಸರ್ಪದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇದು ಗರುಡ ಪುರಾಣದಲ್ಲೇ ಉಲ್ಲೇಖವಾಗಿದೆ.
ಸುಲಭೋ ಮಾನವ ಜನ್ಮ ಹುಟ್ಟಿ ಬರುವುದ ದುರ್ಲಭವೋ, ಅಷ್ಟಾವರಣದ ಸುಲಭೋ ಮಾನವ ಜನ್ಮ ಹುಟ್ಟಿ ಬರುವುದ ದುರ್ಲಭವೋ. ಕೊಟ್ಟನೋ ಗುರು ನಮಗೆ ಮಾಡಿದ ಫಲದಿಂದ.
ವಿಶ್ವದಲ್ಲೇ ಗರುಡ ದೇವರ ಗರ್ಭಗುಡಿ ಇರುವಂಥ ಏಕೈಕ ದೇವಸ್ಥಾನ ಇದು. ಇದು ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ, ಮುಳಬಾಗಿಲು. ದ್ವಾಪರಯುಗದಲ್ಲಿ ಅರ್ಜುನನು ಶ್ರೀಕೃಷ್ಣನ ಆದೇಶದ ಮೇರೆಗೆ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ತಾನೆ. ಕುರುಕ್ಷೇತ್ರ ಯುದ್ಧದ ನಂತರ ರಥದ ಮೇಲಿದ್ದ ಆಂಜನೇಯ ಧ್ವಜವನ್ನು ತಂದು ಇಲ್ಲಿ ಆಂಜನೇಯನನ್ನು ಪ್ರತಿಷ್ಠಾಪನೆ ಮಾಡ್ತಾನೆ ಅರ್ಜುನ. ಮೂಡಲ ಬಾಗಿಲು ಅಂತಾರೆ ಇದನ್ನು. ಮೂಡಲ ಬಾಗಿಲು ಈಗ ಮುಳಬಾಗಿಲಾಗಿದೆ. ತಿರುಪತಿ ಯಾತ್ರೆಗೆ ಹೋಗೋರು ಮೊದಲು ಇಲ್ಲಿ ಮುಳಬಾಗಿಲು ಆಂಜನೇಯನ ದರ್ಶನ ಮಾಡಿ ತಿರುಪತಿಗೆ ಹೋಗೋದು ಆಗಿನ ಕಾಲದಿಂದ ನಡ್ಕೊಂಡ್ ಬಂದಿದೆ. ತುಂಬ ಜನ ಬಂದು ಇಲ್ಲಿ ದರ್ಶನ ಮಾಡಿ ಆಮೇಲೆ ತಿರುಪತಿಗೆ ಹೋಗ್ತಾರೆ. ಬೆಂಗಳೂರಿಂದ ತಿರುಪತಿ ಹೋಗ್ತಾ ಇದೀವಿ, ಚಿತ್ತೂರ್ ಹತ್ರ ಇದೀವಿ.
ಕಲ್ಲಂಗಡಿ ಹಣ್ಣು ತಿಂದಿರೋ ಒಳ್ಳೇದು, ಎಲ್ಲರೂ ತೋರಿದೆ ಕಲ್ಲಂಗಡಿ ಹಣ್ಣು ತಿನ್ನೋಣ.
ನೀವು ನೋಡತ್ತ ನಿಲ್ಸರಣ ನೋಡಿ ಸರ್, ಕಲ್ಲಂಗಡಿ ಹಣ್ಣು ಎಲ್ಲಿ ಸಿಗ್ತದೆ ಅಂತ. ಓಕೆ ಬಿಡಮ್ಮ, ಯಾವ ತಿನ್ನಂಗ ಕಲ್ಲರ್ ನೋಡ್ರೆ ತಿನ್ನಂಗ ಐತೆ, ತಲೆ ಕೆಡ್ಸ್ಕೊಂಬೇಡ. ಏನ್ ಜನ ಕ್ಯೂ ನಿಂತಾರ ನೋಡಪ್ಪ ಕಲ್ಲಂಗಡಿ ಹಣ್ಣಿಗೋಸ್ಕರ.
ಕಾಣಿಪಾಕಂ ಚಿತ್ತೂರು. ಸರ್, ಕಾಲು ಏನಾಗ್ತಿದೆ ಸರ್? ಅಷ್ಟೊಂದು ಬಿಸಿ ಆಯ್ತಾ? ಫುಲ್ ಕಾಲು ಸುಡ್ತಾ ಇದೆಯಪ್ಪ ಸಿಮೆಂಟ್ ರೋಡು. ಕಾಣಿಪಾಕಂ ಶಾಪಿಂಗ್. ಏನ್ ಇವತ್ತು ಫುಲ್ ಜನ ಇರ್ತಾರೆ ಸರ್, ಸಂಕಷ್ಟ ಚತುರ್ಥಿ ಇವತ್ತು. ಹಾ, ಕಾಣಿಪಾಕಂ ಗಣಪತಿ ಟೆಂಪಲ್ ಒಳಗಡೆ ತಗೊಂಡು ಹೋಗಂಗಿಲ್ಲ, ದರ್ಶನ ಮಾಡ್ಕೊಂಬಂದು ಹೇಳ್ತೀನಿ ನಿಮ್ಗೆ ಹೆಂಗಿದೆ ಅಂತ.
ಒಬ್ಬ ವ್ಯಕ್ತಿ ಬದುಕನ್ನು ಕಟ್ಕೊಳಕ್ಕೋಸ್ಕರ ಏನೇನೆಲ್ಲ ಶ್ರಮ ಪಡ್ತಾರೆ ಅಂತ ಈ ವ್ಯಕ್ತಿ ನೋಡಿದ್ರೆ ಗೊತ್ತಾಗುತ್ತೆ. ಇವರಿಗೆ ಮಾತಾಡಕ್ ಬರಲ್ಲ.
6 6
ಏನ್ ಹೇಳಿದ್ರ ಅಣ್ಣ ಊಟನ? ಆಂಧ್ರ
బాగుంది రాంగా
బాగుందా లేదా?
ఒక ಊಟ ಕ್ಯಾನ್ಸಲ್. దోశ ಇದೆಯಲ್ಲ ఏముంది?
ಏನೇನೈತೆ ಸರ್ ಇದರಲ್ಲಿ?
ಸ್ನೇಹಿತರೆ, ಆನಂದ್ ಭವನ್ ಬಂದಿದ್ದೀವಿ ಊಟಕ್ಕೆ. ನೋಡಿ, ಇಲ್ಲಿ ಊಟ ತುಂಬಾ ಚೆನ್ನಾಗಿದೆ.
ಸರ್ ತಿನ್ಬಿಟ್ಟು ಹೇಳ್ಬೇಕು ಸರ್ ಚೆನ್ನಾಗಿದೆ ಅಂತ.
ಪಪ್ಪು
ತಿನ್ನಕ್ ಮುಂಚೆನೆ ಚೆನ್ನಾಗಿದೆ ಚೆನ್ನಾಗಿದೆ ಅಂದ್ರೆ ಹೆಂಗ್ ಸರ್ ನಂಬಿಟ್ಟು ಬರೋದು ನೀವು?
ಇಲ್ಲಿ ತಟ್ಟೆ ಬೇರೆ ಖಾಲಿ ಇದೆಯಲ್ಲ ಸ್ನೇಹಿತರೆ, ತಟ್ಟೆ ಖಾಲಿ ಇದೆ. ಎಲ್ಲ ಹೋದ್ಮೇಲೆ ಹೇಳ್ತೀನಿ.
ಏನ್ ಸರ್ ಒಂದೇ ಒಂದ್ ಮೂಲಂಗಿ ಒಂದ್ ಬದನೆಕಾಯಿ ಹಾಕೋಣಲ್ಲ ಇದಕ್ಕೆ.
ಇವ್ರ ಪೀಸ್ ಸಿಕ್ತು,
ನೆಲ್ಲಿ ಮುಳೆ ಸಿಗ್ಲಿ ಯಾರಿಗೂ?
ಇವರು ಸಿಕ್ತು, ಎತ್ಕೊಳ್ಳಿ.
ಬೇಡ ಬೇಡ, ಎಷ್ಟು ಬೇಕು ಕೇಳ ಹಾಕ್ಸ್ಕೊಳ್ಳಿ ರೈಸ್.
ರೈಸು ಅನ್ಲಿಮಿಟೆಡು. ನಿಧಾನ ಊಟ ಮಾಡಿ, ಬೇಜಾರು ಮಾಡ್ಕೊಂಬಿಡಿ. ತುಪ್ಪ ತರಿಸ್ತೀನಿ, ತುಪ್ಪ ಹಾಕೊಳ್ಳಿ.
ನಂದು ಮುಗೀತು ಸರ್. ಇದರಲ್ಲಿ ಎಲ್ಲ ಸುಮಾರಾಗಿ ಐತೆ, ಟೇಸ್ಟ್ ಏನಂತ ಸೂಪರ್ ಏನಿಲ್ಲ, ನಾರ್ಮಲ್.
ಓಹೋ ಥರ ಇಲ್ಲ, ಆಂಧ್ರ ಸ್ಟೈಲ್ ಥರ ಇದೆ.
ಪಪ್ಪು ಜೊತೆಗೆ ತುಪ್ಪ ಹಾಕೊಂಡಾಗ ಟೇಸ್ಟ್ ಚೆನ್ನಾಗೈತೆ.
ಇದು ಚೆನ್ನಾಗಿಲ್ಲ, ಇದು ಎಲ್ಲ
ಟೊಮೊಟೊ ಹುಳಿ ಸಾಂಬಾರು ಒಂದು, ಚಟ್ನಿ ಹೆಂಗೈತೆ ಇದು?
ಅದು ಚೆನ್ನಾಗಿದೆ.
ತಿರುಪತಿ ಬೆಟ್ಟದ ಎಂಟ್ರೆನ್ಸ್ ಇದು. ಇಲ್ಲಿ ಹೋಗಿ ಗಾಡಿ ಎಲ್ಲ ಚೆಕಿಂಗ್ ಮಾಡ್ತಾರೆ, ಮತ್ತು ಲಗೇಜ್ ಎಲ್ಲ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿಸ್ಕೊಂಡು ಇಲ್ಲಿಂದ ಹೊರಡಬೇಕು.
ಹಾಯ್ ಫ್ರೆಂಡ್ಸ್, ತಿರುಪತಿ ದರ್ಶನಕ್ಕೆ ಹೋಗ್ತಾ ಇದೀವಿ. ಟೈಮ್ ಎಷ್ಟು ಸರ್ ಈಗ?
7:30.
7:30. ಎಷ್ಟು ಗಂಟೆಗೆ ದರ್ಶನ ಮುಗಿಯುತ್ತೆ ಅಂತ ಬಂದು ಹೇಳ್ತೀವಿ, ಅಪ್ಡೇಟ್ ಮಾಡ್ತೀವಿ ನಿಮಗೆ. ಬನ್ನಿ ಸರ್.
ನಮಸ್ತೆ.
ಎಲ್ಲ ಸ್ನೇಹಿತರು.
ಎಲ್ಲರಿಗೂ ಒಳ್ಳೇದಾಗಲಿ.
ನಮ್ಮ ದೇವರಾಜ್ ಸರ್ ಅವರು, ಸರ್ ಲಾಯರ್ ಸರ್ ಬನ್ನಿ.
ತುಪ್ಪ ಘಮ ಘಮ ಘಮ. ಹಾಂ, ಫಸ್ಟ್. ಹಾಂ, ಬೇಸಿಗೆ ಅಲ್ವಾ ಸರ್, ಬಿಸಿ ಜಾಸ್ತಿ ಐತೆ ಅಂದ್ಬಿಟ್ಟು.
ರಬ್ಬರ್ ಆದಂಗ ಆಗ್ಬಿಟ್ಟೈತೆ. ಸ್ವಲ್ಪ ದಪ್ಪ ಬಿಡ್ದವ್ರ.
ಹಾಂ ಹ್ಞೂ ಸರ್, ಇದೇ ದೇವಸ್ಥಾನ ತಿರುಪತಿ. ಕ್ರೌಡ್ ಏನು ತುಂಬಾ ಏನಿಲ್ಲ ಸರ್, ನಾರ್ಮಲ್ ಆಗೈತೆ ಸರ್. ಅಲ್ಲಿಂದ ಕಾಲದಿಂದ ರೈಟ್ ಹೋದ್ರೆ ಅನ್ನಪ್ರಸಾದ ಹೋಗ್ಬೋದು. ಹೇಳಿ ಸರ್. ವರಾಹಸ್ವಾಮಿ ನೋಡಿ ಜನ ಇಷ್ಟಿದ್ದಾರೆ
ವರಾಹಸ್ವಾಮಿ ತುಂಬ ಜನ ಇದ್ದ ಕಾರಣ ಎದುರುಗಡೆ ಮಠದಲ್ಲಿದ್ದಂಥ ವರಾಹಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಊಟಕ್ಕೆ ಹೊರಟ್ವಿ.
ನೋಡಿ ಫ್ರೆಂಡ್ಸ್, ಇದು ಅನ್ನಪ್ರಸಾದ ತಿರುಪತಿ. ಇದು ಜನ ಏನಿಲ್ಲ ನೋಡಿ ಸರ್, ಡೈರೆಕ್ಟ್ ಬಿಡ್ತಿದ್ರೆ.
ಊಟದ ಅಲ್ಲೇನು ತುಂಬ ರಶ್ ಏನಿರಲಿಲ್ಲ, ನಾರ್ಮಲ್ ಕ್ರೌಡ್ ಇತ್ತು. ಆರಾಮಾಗಿ ಹೋಗಿ ನಿಧಾನಕ್ಕೆ ಊಟ ಮಾಡಿದ್ವಿ. ಊಟ ಮಾಡಿ ಅಲ್ಲಿಂದ ದರ್ಶನಕ್ಕೆ ಹೊರಟ್ವಿ. ದರ್ಶನ ನಮ್ದು ಇದ್ದಿದ್ದು 10 ಗಂಟೆಗೆ. ನಮ್ಮ 300 ರೂಪಾಯಿ ಟಿಕೆಟ್ ಬುಕ್ ಮಾಡಿದ್ದು ನಾವು. ನಮ್ಮ ದರ್ಶನ 10 ಗಂಟೆಗೆ ಇದ್ದಿದ್ದು. 300 ರೂಪಾಯಿ ಟಿಕೆಟು ನಾವು ಡಿಸೆಂಬರಲ್ಲಿ ಬುಕ್ ಮಾಡಿದ್ದು. ನಿಮ್ಗೆ ಆ ಥರ ಏನಾದ್ರು ಬುಕ್ಕಿಂಗ್ಸ್ ಡೀಟೇಲ್ಸ್ ಬೇಕು ಅಂದರೆ ನಿಮಗೆ 24ನೇ ತಾರೀಕು ಪ್ರತಿ ತಿಂಗಳು ನಿಮಗೆ ಬಿಡ್ತಾರೆ ಬುಕ್ಕಿಂಗ್. ಅಂದರೆ 2 ಮಂತ್ಸ್ ಆದಮೇಲೆ 3 ಮಂತ್ಸ್ಗೆ ಬುಕ್ ಮಾಡ್ಕೊಬೋದು.
ಸ್ವಲ್ಪ ಸ್ವಲ್ಪ. ಫ್ರೆಂಡ್ಸ್, ಕೂಡ ಕಷ್ಟದಲ್ಲೂ ಭಕ್ತಾದಿಗಳು.
ಏಳುಕುಂಡಲವಾಡ ವೆಂಕಟರಮಣ ಗೋವಿಂದ, ಏಳುಕುಂಡಲವಾಡ ವೆಂಕಟರಮಣ ಗೋವಿಂದ, ಏಳುಕುಂಡಲವಾಡ ವೆಂಕಟರಮಣ ಗೋವಿಂದ.
ನೋಡಿ ಫ್ರೆಂಡ್ಸ್, ಸಮಯ 12:55 ಸರಿಯಾಗಿ. ನೋಡಿ, ತಿರುಪತಿ ನೈಟ್ ಎಷ್ಟು ಬ್ಯುಸಿಯಾಗಿದೆ.
9 ಗಂಟೆ 10 ನಿಮಿಷಕ್ಕೆ ನಾವು ದರ್ಶನಕ್ಕೆ ಎಂಟ್ರಿ ಆದ್ವಿ.
ಕೆಳಗಡೆ ಎಲ್ಲ ಮಲಗಿದ್ದಾರೆ ತುಂಬಾ ಜನ.
ನಮ್ಗೆ 11:30ಕ್ಕೆ ದರ್ಶನ ಆಯಿತು. 11:30ಕ್ಕೆ ದರ್ಶನ ಮುಗಿಸಿ ಲಾಡು ತಗೊಂಡು ಬರೋವಷ್ಟರಲ್ಲಿ ಇಷ್ಟೊತ್ತಾಯಿತು. 12:55 ಆಗಿದೆ ಸಮಯ ಈಗ.
ರಾತ್ರಿ 1 ಗಂಟೆಯಲ್ಲಿ ಭಜನೆ ಮಾಡ್ತಾ ಇದ್ದಾರೆ ನೋಡಿ.
ವಿಡಿಯೋ ಮಾಡ್ಕೊಂಬರಕ್ಕೆ ಅಂತ ಹೋಗಿದ್ನ, ನನ್ನ ಫ್ರೆಂಡ್ಸ್ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ ನೋಡಿ, ತೋರಿಸ್ತೀನಿ ಯಾವ ಥರ ವೆಯ್ಟ್ ಮಾಡ್ತಿದ್ದಾರೆ. 1 ಗಂಟೆ ರಾತ್ರಿ ನೋಡಿ ಹೆಂಗೆ ಕುಂತಿದ್ದಾರೆ. ಸರ್ ಇಲ್ಲೇ ಮಲ್ಕೊಂತೀರಾ ಬರ್ತೀರಾ ಸರ್ ರೂಮ್ಗೆ? ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.